ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮಗಳಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಬಾಲಕಾಂಡದ ಇಪ್ಪತ್ತೆರಡನೆಯ ಸ್ವರ್ಗ. ದಶರಥರಿಂದ ರಾಮ Lakshmana ರ ಬೀಳ್ಕೊಡುಗೆ. ಮಾರ್ಗದಲ್ಲಿ ರಾಮನಿಗೆ ವಿಶ್ವಾಮಿತ್ರರಿಂದ ಬಲ ಅತಿಬಲ ಎಂಬ ವಿದ್ಯೆಗಳ ಉಪದೇಶ. ವಸಿಷ್ಠರು ಮೇಲೆ ಹೇಳಿದಂತೆ ರಾಜನಿಗೆ ಬೋಧನೆ ಮಾಡಿದ ನಂತರ ಸಂತುಷ್ಟ ಹೃದಯನಾದ ದಶರಥರು Lakshmana ಸಮೇತನಾದ ಶ್ರೀರಾಮನನ್ನು ಕರೆಕಳುಹಿಸಿದರು. ಶ್ರೀರಾಮನು ತಾಯಿಯಾದ ಕೌಸಲ್ಯೆಯಿಂದಲೂ ತಂದೆಯಾದ ದಶರಥರಿಂದಲೂ ಆಶೀರ್ವಾದಗಳನ್ನು ಪಡೆದನು. ಪುರೋಹಿತರಾದ ವಸಿಷ್ಠರು ಮಂಗಲಪ್ರದವಾದ ಮಂತ್ರಗಳಿಂದ ರಾಜಪುತ್ರನನ್ನು ಅಭಿಮಂತ್ರಿಸಿದರು. ದಶರಥ ರಾಜರು ತನ್ನ ಪ್ರೇಮ ಪುತ್ರನನ್ನು ಬಿಗಿದಪ್ಪಿ ನೆತ್ತಿಯನ್ನು ಆಘ್ರಾಣಿಸಿ ಪ್ರೇಮದಿಂದ ಪರಿಪೂರ್ಣವಾದ ಹೃದಯದಿಂದ ಶ್ರೀರಾಮನನ್ನು ವಿಶ್ವಾಮಿತ್ರರಿಗೆ ಒಪ್ಪಿಸಿದರು. ರಾಜೀವಾಲೋಚನನಾದ ಶ್ರೀರಾಮನು ವಿಶ್ವಾಮಿತ್ರರ ಬಳಿಗೆ ಹೋದುದನ್ನು ಕಂಡು ಶುಭಶಕುನ ಸೂಚಕವಾಗಿ ವಾಯುವು ಧೂಳಿಲ್ಲದೆ ಮೆಲ್ಲಗೆ ಹಿಂದುಗಡೆಯಿಂದ ಮುಂದಕ್ಕೆ ಬೀಸಿತು. ರಾಮ Lakshmana ರು ವಿಶ್ವಾಮಿತ್ರರು ಪ್ರಯಾಣ ಮಾಡುತ್ತಿರುವಾಗ ದೇವದುಂದುಭಿಗಳೊಡನೆ ಪುಷ್ಪವೃಷ್ಟಿಯಾಯಿತು. ಶಂಖ ದುಂದುಭಿಗಳ ಮಧುರವಾದ ನೀನಾದವು ಕೇಳಿಸುತ್ತಿದ್ದಿತು. ವಿಶ್ವಾಮಿತ್ರರು ಮುಂದೆ ಹೋಗುತ್ತಿದ್ದರು. ಮಹಾಯಶಸ್ವಿಯಾದ ಕಪೋಲಗಳ ಮೇಲೆ ಸಣ್ಣ ಸಣ್ಣ ಕೂದಲುಗಳಿಂದ ಕೂಡಿದ್ದ ಮತ್ತು ಧನುರ್ಧಾರಿಯಾದ ಶ್ರೀರಾಮನು ಅವರನ್ನನುಸರಿಸಿ ನಡೆದು ಹೋಗುತ್ತಿದ್ದನು. Lakshmana ನು ಶ್ರೀರಾಮನನ್ನು ಹಿಂಬಾಲಿಸಿ ನಡೆದನು. ಶ್ರೀರಾಮ Lakshmana ರು ತಮ್ಮ ಎರಡು ಹೆಗಲುಗಳಿಗೆ ಎರಡು ಬತ್ತಳಿಕೆಗಳನ್ನು ಕಟ್ಟಿಕೊಂಡಿದ್ದರು. ಧನಸ್ಸನ್ನು ಹಿಡಿದಿದ್ದರು. ತಮ್ಮ ದಿವ್ಯ ತೇಜಸ್ಸಿನಿಂದ ಹತ್ತು ದಿಕ್ಕುಗಳನ್ನು ಪ್ರಕಾಶಗೊಳಿಸುತ್ತಿದ್ದರು. ಆಗಿನ ಅವರ ವೇಷ ಆಕಾರಗಳನ್ನು ನೋಡಿದರೆ ಮೂರು ತಲೆಗಳ ಸರ್ಪಗಳಂತೆ ಕಾಣುತ್ತಿದ್ದರು. ಇಂತಹ ಅದ್ಭುತವಾದ ರೂಪ ವೀರ್ಯಾದಿ ವೈಭವಯುಕ್ತರಾದ ಶ್ರೀರಾಮ Lakshmana ರು ದೇವಲೋಕದಲ್ಲಿ ಪಿತಾಮಹನನ್ನನುಸರಿಸಿ ಅಶ್ವಿನಿ ದೇವತೆಗಳು ಹೋಗುತ್ತಿರುವಂತೆ ವಿಶ್ವಾಮಿತ್ರರನ್ನು ಅನುಸರಿಸಿ ಹೋಗುತ್ತಿದ್ದರು. ಧನುಷ್ಪಾಣಿಗಳಾಗಿ ದಿವ್ಯಾಲಂಕಾರ ವಿಶಿಷ್ಟರಾಗಿ ನೀರುಡದ ಚರ್ಮದಿಂದ ಮಾಡಿರುವ ಬೆರಳು ರಕ್ಷಣೆಯ ಚೀಲವನ್ನು ಧರಿಸಿದ್ದ ಖಡ್ಗ ಪಾಣಿಗಳಾದ ಮಹಾಕಾಂತಿಮಂತರಾದ ಸುಕುಮಾರರಾದ ಸುಮನೋಹರವಾದ ಶರೀರಗಳಿಂದ ಕೂಡಿದ್ದ ಶರೀರಕಾಂತಿಯಿಂದ ಪ್ರಕಾಶಿತರಾದ ನಿಷ್ಕಳಂಕರಾದ ಸಹೋದರರು ಯಜ್ಞೇಶ್ವರನಿಂದ ಉದ್ಭವಿಸಿದ್ದ ಸ್ಕಂದ ವಿಶಾಖರು ಅಚಿಂತ್ಯನಾದ ಮಹಾದೇವನನ್ನು ಅನುಸರಿಸಿ ಹೋದಂತೆ ಕುಶಿಕಸುತರಾದ ವಿಶ್ವಾಮಿತ್ರರನ್ನು ಅನುಸರಿಸಿ ನಡೆಯುತ್ತಾ ವಿಶೇಷವಾಗಿ ಶೋಭಿಸಿದರು. ಸರಯೂ ನದಿಯ ದಕ್ಷಿಣ ತೀರದಲ್ಲಿ ಒಂದೂವರೆ ಯೋಜನದಷ್ಟು ಪ್ರಯಾಣ ಮಾಡಿದ ವಿಶ್ವಾಮಿತ್ರರು ರಾಮ ಎಂದು ಸಂಬೋಧಿಸಿ ಸುಮಧುರವಾದ ಈ ಮಾತುಗಳನ್ನಾಡಿದರು. ರಾಮ, ಶುದ್ಧಾಚಮನ ಮಾಡು. ಮಗು, ಈಗ ನಿನಗೆ ಮಹಾವಿದ್ಯೆಯನ್ನು ಉಪದೇಶಿಸಲಿರುವ ಮುಹೂರ್ತವು ಮೀರಿ ಹೋಗಬಾರದು. ಬಲ, ಅತಿಬಲ ಎಂಬ ಮಹಾವಿದ್ಯೆಗಳ ಸಾಧನೆಗೆ ಮೂಲ ಮಂತ್ರಗಳನ್ನು ಉಪದೇಶಿಸುವೆನು, ಸ್ವೀಕರಿಸು. ಈ ಮಂತ್ರಗಳ ಪುನಶ್ಚರಣೆಯಿಂದಾಗಿ ನಿನಗೆ ಬಲ ಮತ್ತು ಅತಿಬಲಾವಿದ್ಯೆಗಳು ಸಿದ್ಧಿಸುವು. ಅದರ ಫಲವೇನೆಂಬುದನ್ನು ಹೇಳುವೆನು ಕೇಳು. ಎಷ್ಟೇ ನಡೆದರೂ ಎಷ್ಟೇ ಯುದ್ಧ ಮಾಡಿದರೂ ಶ್ರಮವಾಗುವುದಿಲ್ಲ. ಜ್ವರವೇ ಮೊದಲಾದ ಉಪದ್ರವಗಳೊಂದು ಹತ್ತಿರ ಕೂಡ ಸುಳಿಯಲಾರವು. ಈ ವಿದ್ಯೆಗಳುಳ್ಳ ಮನುಷ್ಯನು ಯಾವಾಗಲೂ ಕಾಂತಿಹೀನನಾಗುವುದಿಲ್ಲ. ಮಲಗಿರಲಿ, ಅನ್ಯಮನಸ್ಕನಾಗಿರಲಿ, ರಾಕ್ಷಸರು ಅವನನ್ನು ಪರಾಭವಗೊಳಿಸಲಾರರು. ಈ ಮಹಾಮಂತ್ರ ಪುನಶ್ಚರಣೆ ಮಾಡಿ ಈ ಎರಡು ವಿದ್ಯೆಗಳನ್ನು ಸಾಧಿಸಿಕೊಂಡವನ ಬಾಹುಬಲವು ಪೃಥ್ವಿಯಲ್ಲಿಯೇ ಬೇರಾರಿಗೂ ಇರುವುದಿಲ್ಲ. ರಾಮ, ನೀನೇ ವಿದ್ಯೆಯನ್ನು ಸಾಧನೆ ಮಾಡಿಕೊಳ್ಳುವುದರಿಂದ ಮೂರು ಲೋಕಗಳಲ್ಲಿಯೂ ನಿನಗೆ ಸಮಾನರು ಯಾರೂ ಇರಲಾರರು. ಸೌಭಾಗ್ಯದಲ್ಲಿ, ಸಾಮರ್ಥ್ಯದಲ್ಲಿ, ಐಹಿಕ ಮುಷ್ಮಿಕ ಜ್ಞಾನದಲ್ಲಿ, ಬುದ್ಧಿಶಕ್ತಿಯಲ್ಲಿ ಮತ್ತು ವಾದ ವಿವಾದಗಳು ಉಂಟಾದಾಗ ಪ್ರತ್ಯುತ್ತರ ಕೊಡುವುದರಲ್ಲಿ ನಿನ್ನ ಸಮಾನರು ಈ ತ್ರಿಭುವನದಲ್ಲಿಯೇ ಯಾರೂ ಇರುವುದಿಲ್ಲ. ಈ ಬಲ ಮತ್ತು ಅತಿಬಲಾವಿದ್ಯೆಗಳು ಸಕಲ ಜ್ಞಾನಗಳಿಗೂ ತಾಯಿಯಂತಿವೆ. ಇವು ನಿನಗೆ ದೊರೆತರೆ ನಿನ್ನ ಸಮಾನರೇ ಯಾರೂ ಇರುವುದಿಲ್ಲ. ಇಷ್ಟು ಮಾತ್ರವಲ್ಲ, ಈ ಎರಡು ಮಹಾವಿದ್ಯೆಗಳ ಸಿದ್ಧಿಯಿಂದ ನಿನಗೆ ಹಸಿವು ಬಾಯಾರಿಕೆಗಳುಂಟಾಗುವುದಿಲ್ಲ. ಸರ್ವಲೋಕಗಳ ರಕ್ಷಣಾರ್ಥವಾಗಿ ಈ ಎರಡು ಮಹಾವಿದ್ಯೆಗಳ ಮೂಲ ಮಂತ್ರಗಳನ್ನು ಸ್ವೀಕರಿಸು. ಇದರ ಪುನಶ್ಚರಣೆಯಿಂದ ನಿನಗೆ ಯಶಸ್ಸು ಪ್ರಾಪ್ತವಾಗುವುದು. ಕಾಕುತ್ಸ್ಥ, ಈ ಎರಡು ವಿದ್ಯೆಗಳು ಸಾಕ್ಷಾತ್ ಪಿತಾಮಹನ ಮಕ್ಕಳು. ನೀನು ಈ ವಿದ್ಯಾಗ್ರಹಣಕ್ಕೆ ಸತ್ಪಾತ್ರನಾಗಿರುವುದರಿಂದ ನಿನಗೆ ಇವುಗಳನ್ನು ಉಪದೇಶಿಸಬೇಕೆಂಬುದು ನನ್ನ ಆಶಯವಾಗಿದೆ. ರಾಘವ, ಈ ವಿದ್ಯೆಗಳ ಸಾಧನೆಯಾದ ಮೇಲೆ ಪ್ರಾಪ್ತವಾಗುವ ಅನೇಕ ಗುಣಗಳು ನಿನ್ನಲ್ಲಿ ಆಗಲೇ ಮೂರ್ತಿಮತ್ತಾಗಿ ನೆಲೆಸಿವೆ. ಆದರೂ ಮಹಾ ತಪಸ್ಸನ್ನು ಮಾಡಿ ಪಡೆದಿರುವ ಈ ವಿದ್ಯೆಗಳನ್ನು ನಿನಗೆ ಉಪದೇಶಿಸಿದಲ್ಲಿ ಅವು ಪ್ರಪಂಚದಲ್ಲಿ ದುಷ್ಟ ನಿಗ್ರಹ, ಶಿಷ್ಟ ಪರಿಪಾಲನೆಗಳಿಗೆ ಬಹುವಿಧವಾದ ಕಾರ್ಯ ಮಾಡಲು ಸಮರ್ಥವಾಗುವು.
ಪರಂಧಾಮನಾದ ಶ್ರೀರಾಮನು ಕೈಕಾಲುಗಳನ್ನು ತೊಳೆದುಕೊಂಡು ಶುದ್ಧಾಚಮನ ಮಾಡಿ ವಿಕಸಿತ ಮುಖಾರವಿಂದವುಳ್ಳವನಾಗಿ ಮಹಾಮುನಿಗಳಾದ ವಿಶ್ವಾಮಿತ್ರರ ಸಮ್ಮುಖದಲ್ಲಿ ಕುಳಿತು ಪ್ರಣವಪೂರ್ವಕವಾಗಿ ಬಲ ಅತಿಬಲ ವಿದ್ಯೆಗಳ ಮೂಲ ಮಂತ್ರಗಳ ಉಪದೇಶವನ್ನು ಆತ್ಮಜ್ಞಾನಿಗಳಾದ ವಿಶ್ವಾಮಿತ್ರ ಮಹರ್ಷಿಗಳಿಂದ ಪಡೆದರು. ಉಪದೇಶಿಸುತ್ತಿದ್ದಂತೆಯೇ ಬಲ ಅತಿಬಲ ವಿದ್ಯಾಭಿಮಾನಿ ದೇವತೆಗಳು ಮಂದಹಾಸದಿಂದ ರಾಮನಲ್ಲಿ ಸೇರಿಕೊಂಡವು. ಆದುದರಿಂದಾಗಿ ಮಹಾಪರಾಕ್ರಮಿಯಾದ ಶ್ರೀರಾಮನು ಶರತ್ಕಾಲದ ಸೂರ್ಯನಂತೆ ತೊಳತೊಳಗಿ ಬೆಳಗಿದನು. ಉಪದೇಶಾನಂತರ ಶ್ರೀರಾಮನು ವಿದ್ಯಾಗುರುಗಳಿಗೆ ಮಾಡಬೇಕಾದ ಶುಶ್ರೂಷೆಗಳೆಲ್ಲವನ್ನೂ ಅವರಿಗೆ ಮಾಡಿದನು. ಸರಯೂ ನದಿಯ ತೀರದಲ್ಲಿಯೇ ರಾಮ, Lakshmana, ವಿಶ್ವಾಮಿತ್ರರು ಆ ರಾತ್ರಿಯನ್ನು ಸುಖವಾಗಿ ಕಳೆದರು. ಚಕ್ರವರ್ತಿಯ ಪುತ್ರರಾಗಿ ತಮಗೆ ಮಲಗಲು ಯೋಗ್ಯವಲ್ಲದ ದರ್ಭೆಯ ಹಾಸಿಗೆಯಲ್ಲಿ ಮಲಗಿದ್ದರೂ ವಿಶ್ವಾಮಿತ್ರರ ಮಾತುಗಳನ್ನು ಬಹಳ ಆಸಕ್ತಿಯಿಂದ ಕೇಳುತ್ತಿದ್ದ ದಶರಥನ ಪುತ್ರಶ್ರೇಷ್ಠರಿಗೆ ಆ ರಾತ್ರಿಯು ಸುಖವಾಗಿ ಕಳೆಯಿತು. ಇಲ್ಲಿಗೆ ಇಪ್ಪತ್ತೆರಡನೆಯ ಸ್ವರ್ಗವು ಮುಗಿಯಿತು. ಮುಂದೆ ಇಪ್ಪತ್ಮೂರನೆಯ ಸ್ವರ್ಗ. ವಿಶ್ವಾಮಿತ್ರ, ರಾಮ, Lakshmana ರು ಸರಯು ಗಂಗಾ ನದಿಗಳ ಸಮೀಪದಲ್ಲಿದ್ದ ಆಶ್ರಮದಲ್ಲಿ ರಾತ್ರಿ ತಂಗಿದುದು.